ವೀಕ್ಷಕರೇ ನಮಸ್ಕಾರ. ಈ ದಿನ ನಾವು ಗುಡಿಬಂಡೆ ತಾಲೂಕಿನ ಚಿಕ್ಕ ಕುರುಬ್ರಳ್ಳಿ ಅನ್ನೋ ಒಂದು ಊರಲ್ಲಿದ್ದೀನಿ ನಾನು. ತುಂಬ ನಿನ್ನೆ ಭಾಳ ಅದ್ಭುತವಾದಂಥ ಒಂದು ಮಳೆ ಆಗಿದೆ. ಇಲ್ಲಿ ನಾನಿವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತಿರೋದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ, ಆಗ್ರೋ ಫಾರೆಸ್ಟ್ರಿ ಸ್ಕೀಮ್ ಇದೆ ಅರಣ್ಯ ಇಲಾಖೆಯಲ್ಲಿ. ಹೇಗೆ ನಮ್ಮ ಕೃಷಿಯಲ್ಲಿ ಅರಣ್ಯವೂ ಕೂಡ ಒಳಗೊಂಡಿಸ್ಕೊಂಡು ಪರಿಸರಕ್ಕೂ ಕಾಂಟ್ರಿಬ್ಯೂಟ್ ಮಾಡ್ತಾ ನಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಿಕೊಳ್ಳಿಕ್ಕಿರೋ ಒಂದು ಅದ್ಭುತವಾದಂಥ ಯೋಜನೆ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ. ಪ್ರಾದೇಶಿಕ ಅರಣ್ಯ ಇಲಾಖೆಯಲ್ಲಿ ನಿಮಗೆ ಈ ಯೋಜನೆ ಬಗ್ಗೆ ಮಾಹಿತಿ ಸಿಗುತ್ತೆ. ನೋಡಿ, ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಮಹಾಗನಿ ಗಿಡವನ್ನ ಹಾಕಿದ್ದಾರೆ, ತೆಂಗಿನ ತೋಟದ ಮಧ್ಯೆ ಅಡಿಕೆ ಹಾಕಿದ್ದಾರೆ. ಇಲ್ಲೊಬ್ರು ಅದ್ಭುತವಾದ ರೈತರು, ನನಗೆ ನೋಡಿ ಬಹಳ ಖುಷಿ ಆಯ್ತು ಇವತ್ತು ಅವ್ರನ್ನ ಪರಿಚಯಿಸಬೇಕು ಅನ್ನೋದು. ಶ್ರೀ ಶ್ರೀಯುತ ಕಾವೇರಪ್ಪ ಸರ್ ಅವರು. ನಾವು ಅವ್ರ ತೋಟದಲ್ಲಿ ಇವತ್ತಿದ್ದೀವಿ. ಆ ಸುಮಾರು ಅವರ ಈಗ ಕೇಳ್ತಾ ಇದ್ದೆ ಅವ್ರನ್ನ, ಎಷ್ಟು ಗಿಡ ಹಾಕಿದ್ದೀರಾ ಸರ್ ಅಂತ. ಹತ್ತು ಸಾವಿರ ಗಿಡಗಳನ್ನ ಆ ಬೆಳೆದಿದ್ದಾರೆ ಅವ್ರ ತೋಟದಲ್ಲೇನೆ. ನಮ್ಮ ಇವತ್ತು ಜಮೀನುಗಳು ಬೋರ್ಡು ಆಗಿರೋದನ್ನ ನೋಡ್ತೀವಿ. ಒಂದೆಲ್ಲಾದ್ರೂ ಬೋ ನಮ್ಮ ಹೊಲದ ಬದಿನಲ್ಲೋ ಹೊಲದಲ್ಲೋ ಒಂದು ಮರ ಇದ್ರೆ ಮರಸ್ಲು ಅಂತ ಕಡ್ದಾಕ್ಬಿಡ್ತೀವಿ. ಆದರೆ ಅದು ಹೇಗೆ ಮಣ್ಣಿಗೆ ಮತ್ತು ನಮ್ಮ ಆಗ್ತಾ ಇರುವಂಥ ಬೆಳೆಗೆ ಶಕ್ತಿ ಕೊಡುತ್ತೆ ಮತ್ತು ಅಲ್ಲಿರುವಂತಹ ದೀರ್ಘಕಾಲಿಕವಾಗಿ ಆ ವುಡ್ಡು ನಮಗೆ ಒಂದು ರೀತಿ ಆರ್ಥಿಕವಾದಂಥ ಅಭಿವೃದ್ಧಿಗೂ ಕೂಡ ಕಾರಣ ಆಗುತ್ತೆ ಅಂತ ನಮ್ಮ ರೈತರು ಇತ್ತೀಚೆಗೆ ಸಾಕಷ್ಟು ಆ ಥರದ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ ಅಂತ ಒಂದು ಅದ್ಭುತವಾದಂಥ ಪ್ರಯತ್ನ ಈ ತೋಟದಲ್ಲೂ ಕೂಡ ಮಾಡಿದ್ದಾರೆ. ನೋಡಿ, ತೆಂಗಿದೆ, ಜೊತೆನಲ್ಲಿ ಅಡಿಕೆ ಇದೆ, ಅದ್ರ ಮಧ್ಯೆ ಆ ಅರಣ್ಯಕ್ಕೆ ಸಂಬಂಧಪಟ್ಟಂತ ವಿವಿಧ ಜಾತಿಯ ಮರದ ಜಾತಿಯ ಗಿಡಗಳನ್ನು ಕೂಡ ನೆಟ್ಟಿದ್ದಾರೆ. ಉದಾಹರಣೆ ನೀವು ಇಲ್ಲಿ ನೋಡ್ಬೋದು, ಮಹಾಗನಿ ಇದೆ, ಆ ಮತ್ತು ಇಲ್ಲಿ ಶ್ರೀಗಂಧ ಹಾಕಿದ್ದಾರೆ. ಹೀಗೆ ಎಬ್ಬೆವು, ತೇಗ, ಈ ತರ ಹಲವಾರು ಗಿಡಗಳನ್ನ ನಮ್ಮ ಜಮೀನಲ್ಲಿ ನಡ್ಕೊಳ್ಳೋಕೆ ಸಾಧ್ಯತೆ ಇದೆ. ನಮ್ಮ ಜೊತೆಗೆ ಇವತ್ತು ಕಾವೇರಪ್ಪ ಸರ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವ್ರ ತೋಟದ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಖುಷಿ ಆಯ್ತು, ನಿನ್ನೆ ರಾತ್ರಿ ಅದ್ಭುತವಾದ ಮಳೆ ಬಂದಿದೆ, ಹಾಗಾಗಿ ನಿಮ್ ಜೊತೆಗೆ ಆ ತಿಳ್ಕೊಳ್ಳೋಕೆ. ಸರ್, ಈ ಈ ಅರಣ್ಯ ಆಧಾರಿತ ಕೃಷಿ ಮಾಡೋದು ಯಾಕೆ ರೈತರಿಗೆ ಇಂಪಾರ್ಟೆಂಟ್, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ನೀವು ನೋಡ್ತಿರ್ತೀವಿ, ಎಲ್ಲ ಬೋಧನಲ್ಲೋ ಇಲ್ಲೆಲ್ಲೋ ಒಂದೊಂದು ಗಿಡ ಕಂಡ್ರೆ ನೆರಳಾಗುತ್ತೆ ಅಂತೇಳಿ ಕಡ್ದಾಕ್ಬಿಡ್ತಾರೆ. ತುಂಬಾ ಜನಕ್ಕೆ ನಾವು ಇದ್ರ ಬಗ್ಗೆ ಹೇಳಕ್ ಹೋದಾಗ್ಲೆಲ್ಲ ಹಂಗಂತಿರ್ತಾರೆ, ಇಲ್ಲ ಸರ್ ನೆರಳಾಗ್ಬಿಡುತ್ತೆ ಸರ್, ಬೆಳೆ ಬರಲ್ಲ ಸರ್ ಅಂತೆಲ್ಲ. ನೀವು ನೋಡಿದ್ರೆ ಅದ್ರೊಳಗೆ ಎಂಟ್ರೆ ಗೇಯಕ್ಕಾಗಲ್ಲ, ಆಮೇಲೆ ಗಿಡ ಹಾಕಿದ್ರೆ ಅದು ಇದೊಂದು ಏನೇನೋ ನೂರೆಂಟು ಹೇಳ್ತಾರೆ. ನೀವು ಇಷ್ಟು ಅದ್ಭುತ ಇಷ್ಟೆಲ್ಲ ಮಾಡಿದಿರಲ್ಲ, ನೀವು ಒಳಕ್ಕೆ ಎಂಟ್ರಿ ಆಗಿದ್ರು ಕೂಡ ಅಲ್ಲಿ ಹಲವಾರು ಗಿಡಗಳಿದಾವೆ, ಬೆಳೆಸಿದ್ದೀರಾ. ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಲ್ಲ, ಇದು ಅರಣ್ಯ ಕೃಷಿ ಮಾಡಿದಾಗ
ಹ್ಮ್
ಮನುಷ್ಯನಿಗೆ ಅವನಿಗೆ ಸಮಾಜದಲ್ಲಿ ಏನು ಸಿಗಬೇಕೋ ಎಲ್ಲ ಸಿಗುತ್ತೆ, ನೆಮ್ಮದಿ ನೆಮ್ಮದಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವನಿಗೆ ನೆಮ್ಮದಿ ಮತ್ತು ಅವನಿಗೆ ಆರೋಗ್ಯ ಎಲ್ಲನೂ ಸಿಗುತ್ತೆ.
ಹ್ಮ್ ಹ್ಮ್
ಅವನ ಜೀವನದಲ್ಲಿ ತುಂಬ ಚೆನ್ನಾಗಿ ಮುಂದುವರಿಬೋದು.
ಹ್ಮ್
ಈ ನಾವು ಈಗ ಈ ಈ ಕೆಮಿಕಲ್ಸ್ ಆಧಾರಿತ ಕೃಷಿಗಳು ಮಾಡಿಕೊಂಡು ಭೂಮಿನ ಪದೇ ಪದೇ ಬಗೆದು ಮಾಡಿ ಅದೆಲ್ಲ ಮಾಡಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ನಾವು ಬದುಕೋದಕ್ಕಿಂತ ನಮ್ಮ ಬದುಕು ದುರ್ಬರ ಆಗುತ್ತೆ.
ಹ್ಮ್ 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 ಕರೆಕ್ಟ್.
ಈ ಅರಣ್ಯ ಕೃಷಿ ಮಾಡಿ ಮಾಡಿದಾಗ ಏನಾಗುತ್ತೆ ಅಂದರೆ ಒಂದಕ್ಕೆ ಒಂಬತ್ತು ಸೇರಿಸ್ಕೊಂಡು ಮಾಡುವಾಗ ನಮಗೆ ಈ ಒಂದು ಹತ್ತೆರಡು ಇರುತ್ತೆ ಎಲ್ಲ.
ಹ್ಮ್ ಹ್ಮ್
ಏನು ಈಗ ಮಹಾಗನಿ ಇದೆ, ಅಡಿಕೆ ಇದೆ, ತೆಂಗಿದೆ, ಅದಿದೆ ಇದೆ.
ಹ್ಮ್ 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 ಹ್ಮ್
ಈ ತೆಂಗು ಅಂತ ಬಂದಾಗ ಅದು ಸ್ಪ್ರೆಡ್ ರೂಟು ತೆಂಗು, ಮಹಾಗನಿ ಡೀಪ್ ರೂಟ್.
ಹ್ಮ್ ಹ್ಮ್ ಕರೆಕ್ಟ್.
ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ.
ಇಲ್ಲ, ಹೌದು.
ಎರಡಕ್ಕೂ ಬಿಸಿಲು ಬೇಕು, ಅದು ಹೋಗುತ್ತೆ ಇದು ಹೋಗುತ್ತೆ, ಏನು ತೊಂದರೆ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಇದು ಹೋಗುತ್ತೆ. ಹ್ಮ್ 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 ಹ್ಮ್
ಸೊ ಅದ್ರ ಕೆಳಗಡೆ ಮಾಡ್ಕೊಳ್ಳೋಂಥದ್ದು ಬಾಳೆ ಮಾಡ್ಬೋದು, ಮೆಣಸು ಮಾಡ್ಬೋದು, ಏಲಕ್ಕಿ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಅರಣ್ಯ ಕೃಷಿ ಮಾಡಿದಾಗ ಅವನು ರೈತ ಸರ್ವತೋಮುಖವಾಗಿ ಇದಾಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅರಣ್ಯ ಕೃಷಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸಮಾಜಕ್ಕೆ ಅವನ ಕೊಡುಗೆ ಅಪಾರವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಮರ ಗಿಡ ಹಾಕೋದ್ರಿಂದ ಪಕ್ಷಿ ಸಂಕುಲ ಬರುತ್ತೆ, ಅದು ಜೀವನ ಮಾಡುತ್ತೆ.
ಹ್ಮ್ ಹ್ಮ್ ಕರೆಕ್ಟು.
ಸೊ ಹಂಗಾಗಿ ಈ ಭೂಮಿಗೆ ತೊಂದರೆ ಆಗಲ್ಲ, ಚೆನ್ನಾಗಿರ್ಬೋದು.
ಹ್ಮ್ ಹ್ಮ್
ಪರಿಸರಕ್ಕೆ ನಮ್ಮ ಕೊಡುಗೆ ಏನಾದರೂ ಅಳಿಲು ಸೇವೆ ಇದೆ ಅಂತಂದರೆ ಈ ಅರಣ್ಯ ಕೃಷಿ ಮಾಡಬೇಕು.
ಹ್ಮ್ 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 ಕರೆಕ್ಟು.
ಈಗ ಇವತ್ತು ಏನಾಗಿದೆ, ಬೆಂಗಳೂರಲ್ಲಿ ಉಸಿರು ಕಟ್ಟಿದ ವಾತಾವರಣ, ಆಕ್ಸಿಜನ್ ಬಂಕ್ಗಳು ಮಾಡಿಬಿಟ್ಟಿದ್ದಾರೆ ಬೆಂಗಳೂರಲ್ಲಿ, ಅಲ್ಲಲ್ಲೇ ಆಕ್ಸಿಜನ್ ಬಂಕ್ಗಳು.
ಹ್ಮ್ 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 ಹೌದು.
ಇದು ನಮ್ಗೆ ಗೊತ್ತಿಲ್ಲದೇನೆ ಎಷ್ಟೋ ಟನ್ನು ಆಕ್ಸಿಜನನ್ನು ನಾವು ಸಮಾಜಕ್ಕೆ ಬಿ ಬಿಡ್ತೀವಿ, ನಮ್ಮ ಒಂದು ಇದಕ್ಕೆ ಬಿಡ್ತೀವಿ, ಪರಿಸರಕ್ಕೆ ಬಿಡ್ತೀವಿ.
ಕಾಂಟ್ರಿಬ್ಯೂಟ್ ಮಾಡ್ತಾ ಇರ್ತೀವಿ. ಹ್ಮ್ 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 ಹೌದು ಹೌದು ಕರೆಕ್ಟ್.
ನಾವು ಚೆನ್ನಾಗಿರ್ತೀವಿ, ನಮ್ಮನ್ನು ಭೂಮಿ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಆಗುತ್ತೆ.
ಮತ್ತು ನಮ್ಮ ಭೂಮಿ ಕೂಡ ಚೆನ್ನಾಗಿ ಇಟ್ಕೊಳಕ್ ಸಾಧ್ಯ ಆಗತ್ತೆ. ಈಗ ನಮಗೆ ಭೂಮಿಗೆ ಗೊಬ್ಬರ ಬೇಕು ಅಂತೇಳಿ ಇವತ್ತು ನಾವು ಕೆಮಿಕಲ್ ತಂದು ತಂದು ಸುರಿತೀವಿ.
ನೋಡಿ, ಇದು ನಾನು ಹಾಕದಾಗ ಮಾಡಿರೋದಷ್ಟೇ, ಇದಕ್ಕೇನು ಗೆಮೆ ಮಾಡಿಲ್ಲ.
ಹಾ ನೋಡಿ ನೋಡಿ ಈ ಗಿಡ ಎಕ್ಸಾಂಪಲ್ ಇದನ್ನೇ ತಕೊಂಡ್ರೆ ಎಷ್ಟು ಅದ್ಭುತವಾಗಿದೆ.
ಈ ಗಿಡಕ್ಕೆ ಏನು ಗೆಮೆ ಮಾಡಿಲ್ಲ.
ನಾವು ಗೇಮೇ ಇಲ್ಲದೆ ಇದ್ರೆ ಏನು ಮಾಡೋಕ್ಕಾಗಲ್ಲ ಅಂತೀವಿ ನಾವು, ಆದ್ರೆ ವಿತೌಟ್. ಆಮೇಲೆ ನೀವು ಗಮನಿಸ್ಬೋದು, ಅವ್ರು ಏನು ಇಲ್ಲ ಅಂದ್ರು ನೀವು ಸರ್ ಹತ್ರ ಬನ್ನಿ.
ಹ್ಞೂ
ಉದಾಹರಣೆಗೆ ಈ ರೀತಿಯ ಈ ರೀತಿ ಅಂತ ಇದನ್ನ ಸುಡ್ತೀವಿ ತುಂಬಾ ಜನ, ನನಗೆ ಬಹಳ ನೋವಾಗುತ್ತೆ ಈ ತರದನ್ನೆಲ್ಲ ಆದ್ಬಿಟ್ಟು.
ಹ್ಞೂ ಸುಡಬಾರ್ದು,
ಈಗ ಬರ್ಬೇಕಾದ್ರೆ ರಸ್ತೆಯಲ್ಲಿ ನೋಡ್ತಾ ಇದ್ದೆ, ಗಂಡ ಹೆಂಡತಿ ಬೆಳಗ್ಗೆನೆ ಬಂದು ಅವ್ರ ಜಮೀನಲ್ಲಿರೋ ಕಡ್ಡಿನೆಲ್ಲ ಆಯ್ದು ಬದಿಗೆ ಹಾಕ್ತಾ ಇದ್ರು ಸುಡೋದಕ್ಕೆ ಅಂತ.
ಸುಡಿತಾರೆ ಬದಿಗೆ.
ಬದಿಗೆ ಹಾಕ್ತಾರೆ,
ನೋಡಿ ಈ ಉದಾಹರಣೆಗೆ ಇಲ್ಲಿ ಬಂದ್ರೆ ಸರ್ ತನ್ನಿ ಸ್ವಲ್ಪ ಇಲ್ಲಿ ತೋರಿಸಿ ನೋಡಿ, ಇಲ್ಲಿ ಎಕ್ಸಾಂಪಲ್ ಇದ್ರ ಒಳಗಡೆ ನಾವು ಹೋದ್ರೆ ಅಂದ್ರೆ ಪರಿಸರ ನಿಸರ್ಗ ತನಗೆ ಬೇಕಾದದ್ದನ್ನು ತಾನೇ ಸೃಷ್ಟಿಸ್ಕೊಳ್ಳೋಕೆ ಅವಕಾಶ ಇದೆ.
ತಾನೇ ತಗೊಳ್ಳುತ್ತೆ.
ಆದ್ರೆ ನಾವು ಅದನ್ನ ಮನುಷ್ಯ ಬಹಳ ಅತಿಯಾದ ಹಸ್ತಕ್ಷೇಪ. ನೋಡಿ ಎಷ್ಟು ಅದ್ಭುತ ಈ ತರದ ಮೆಟೀರಿಯಲ್ ಇದ್ರೆ ಅದಕ್ಕೆ ಬೇಕಾದಂತ ಗೊಬ್ಬರವನ್ನು ತಾನೇ ಸೃಷ್ಟಿಸ್ಕೊಳ್ಳುತ್ತೆ. ಇದನ್ನ ನಾನು ನೇರವಾಗಿ ಸೂರ್ಯನ ಬಿಸಿಲಿಗೆ ನಾವ್ ಹಿಂಗೆ ಬಿಟ್ಬಿಟ್ರೆ ಅದು ಹಾಳಾಗುತ್ತೆ, ಅಲ್ಲಿನ ಜೀವಾಣುಗಳು ಸಾಯುತ್ತೆ. ಇದು ಈ ನೈಸರ್ಗಿಕ ಕೃಷಿ ಅಂತ ಏನೇ ಕರಿತೀವಿ ಅದರ ಒಂದು ಅದ್ಭುತವಾದ ಪರಿಕಲ್ಪನೆಯನ್ನು ಇಲ್ಲಿ ಅಳವಡಿಸ್ಕೊಂಡಿರೋದು ನೋಡ್ಬೋದು. ಆಮೇಲೆ ಸರ್ ಒಂದು ಮಾತು ಹೇಳ್ತಾ ಇದ್ರು, ಅವರ ಜ ಅವರ ಜಮೀನಲ್ಲಿ ಹಳ್ಳ ಹರಿಯುತ್ತೆ, ಎಲ್ಲ ಕೆಂಪು ನೀರಿದೆ. ಯಾಕೆಂದ್ರೆ ಮೇಲೆ ಅವರೆಲ್ಲ ಈ ತರ ಬೋರ್ಡ್ ಮಾಡಿರೋದ್ರಿಂದ ಅಲ್ಲಿ ಬರ್ದಿದ್ದೆಲ್ಲ ಜೀವಾಣುಗಳು ಬಂದು ಇದ್ರಲ್ಲಿ ಸೇರ್ಕೊಳ್ಳುತ್ತೆ. ಬಟ್ ಇವ್ರ ತೋಟದಲ್ಲಿ ಈ ಹುಲ್ಲು ಈ ಥರದ್ದೆಲ್ಲ ಇರೋದ್ರಿಂದ ನೀರ್ ಮಾತ್ರ ಆಚೆ ಹೋಗುತ್ತೆ ಅಷ್ಟೇ, ಬಂದಿದ್ದು ಹೆಚ್ಚಾಗಿದ್ದು ನೀರು. ಮತ್ತು ಇಂಥ ಜಮೀನಲ್ಲಿ ನೀರನ್ನ ಕುಡಿಯುವ ಸಾಮರ್ಥ್ಯ ಜಾಸ್ತಿ ಇರುತ್ತೆ, ಅಲ್ಲಿ ಏನು ನೀರು ಅದು ಇಟ್ಕೊಳ್ಳೋದೇ ಇಲ್ಲ, ಹೊರಟೋಗ್ತಾ ಇರುತ್ತೆ. ಆ ಕಾರಣಕ್ಕೆ ನೀರನ್ನ ಇಂಗಿಸ್ಬೇ ಇಂಗಬೇಕಾದ ನೀರು, ಅದಕ್ಕೆ ಬೇಕಾದ ವ್ಯವಸ್ಥೆ ಕೂಡ ಇಲ್ಲಿದೆ. ಈ ಕೃಷಿ ಅರಣ್ಯದಲ್ಲಿ ಮಾಡಿದಾಗ ಅದ್ರ ಎಲೆಗಳು ಭೂಮಿಗೆ ಬಿದ್ದಾಗ ನಮ್ಮ ಗಿಡಗಳಿಗೆ ಬೇಕಾದಂಥ ಒಂದು ಗೊಬ್ಬರ ಆಗಿ ಆ ಪರಿವರ್ತನೆ ಆಗ್ಲಿಕ್ಕೂ ಸಾಧ್ಯ ಆಗುತ್ತೆ.
ಗೊಬ್ಬರ ಆಗಿ ಪರಿವರ್ತನೆ.
ದೀರ್ಘಕಾಲಿಕವಾಗಿ ಅದು ನಿಮಗೆ ರೈತರಿಗೂ ಸಹಾಯ ಆಗ್ಲಿಕ್ಕೆ ಉಪಯೋಗ ಆಗುತ್ತೆ. ಆ ಥರದ್ದು ನೋಡಿ ಇಲ್ಲಿ ನೋಡ್ಬೋದು, ಇದ್ರ ಸುಮ್ಮನೆ ಇಲ್ಲಿ ನೋಡಿ, ಅಲ್ಲಿ ಕರ್ಬೇವು ಬಿಟ್ಟಿದೆ, ಕೋಕೋ ಹಾಕಿದ್ದಾರೆ, ಬಾಳೆ ಇದೆ. ಈಗ ಬಾಳೆ ಅದು ಬೆಳೆ ಅಷ್ಟೇ ಅಲ್ಲ, ಬೆಳೆ ಬಂದ್ರೆ ಬೆಳೆ ತಗೊಳ್ತೀವಿ, ಜೊತೆನಲ್ಲಿ ಅದ್ಭುತವಾದ
ಅಲ್ಲ ಅದು ಅದರಿಂದ ಬಾಳೆಯಿಂದ ಏನಾಗುತ್ತೆ, ನಮ್ಗೆ ಆದಾಯ ಬರುತ್ತೋ ಬಿಡುತ್ತೋ, ತೆಂಗಿಗೆ ಇದಾಗುತ್ತೆ, ಭೂಮಿ ಫಲವತ್ತತೆ ಆಗುತ್ತೆ, ಅಲ್ಲೇ ಆ ತರಗು ಪರಗು ಎಲ್ಲ ಬಿದ್ದು ಎಲ್ಲ ಆಗುತ್ತೆ.
ಹಾ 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 ಕರೆಕ್ಟ್. ಹ್ಮ್
ಮತ್ತು ಕಳೆ ಬರೋದನ್ನು ಕಂಟ್ರೋಲ್ ಮಾಡುತ್ತೆ.
ಹ್ಮ್
ಬಾಳೆ ಇರೋದ್ರಿಂದ ತೆಂಗು ಚೆನ್ನಾಗಿ ಬರ್ತದೆ.
ಹ್ಮ್
ಎಲ್ಲ ಒಂದಕ್ಕೆ ಒಂಬತ್ತು ಬೆಳೆ ಬೆಳೆ ಬೆಳ್ಕೊಂಡಾಗ ಸೇರಿಸ್ಕೊಂಡಾಗ ರೈತ ತುಂಬ ಚೆನ್ನಾಗಿರ್ತಾನೆ.
ಹ್ಮ್ ಹ್ಮ್ ಆ ಒಂದು ವೀಕ್ಷಕರೇ, ಫುಕುವೋಕ ಒಂದ್ ಕಡೆ ಅವನ ಕೃತಿನಲ್ಲಿ ಒಂದ್ ಕಡೆ ಬರೀತಾನೆ, ಒಂದು ಹುಲ್ಲಿನ ಕ್ರಾಂತಿ ಅಂತ. ದಯವಿಟ್ಟು ತಾವೆಲ್ಲರೂ ಓದ್ಬೇಕು. ಈ ಒಂದು ಹುಲ್ಲಿನ ಕ್ರಾಂತಿ ಜ ಜಗತ್ತಿನ ತುಂಬಾ ಜನರ ಚಿಂತನಾ ಕ್ರಮವನ್ನು ಬದಲಿಸಿದೆ. ಅದರಲ್ಲಿ ಒಂದು ವಾಕ್ಯ ಬರೀತಾನೆ, ಕೃಷಿ ಎಂದರೆ ಮನುಷ್ಯ ಕೇವಲ ತಾನು ಬೆಳೆಯೋದಲ್ಲ, ಆ ಇಡೀ ಅಂದ್ರೆ ಬೆಳೆ ಬೆಳೆದು ಆದಾಯ ಗಳಿಸೋದು ಅಷ್ಟೇ ಅಲ್ಲ, ಮನುಷ್ಯ ತಾನೇ ಒಬ್ಬ ಬೆಳವಣಿಗೆ ಆಗುವಂತಹ ಒಂದು ಸಂದರ್ಭವನ್ನ ಕೃಷಿ ಕೊಡುತ್ತೆ ಅಂತೇಳಿ. ಹಾಗಾಗಿ ಈಗ ಅವ್ರು ಸರ್ ಒಂದು ಮಾತಾಡ್ತಾ ಇದ್ರು ನನಗೆ, ಅವರು ಸರ್ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ಏನು ಜನರಿಗೆ ಅನುಕೂಲ ಆಗುತ್ತೆ ಹೇಳಿ ಸರ್ ಅಂತ ಅಂದಾಗ, ಬೇರೆಯವರಾಗಿದ್ರೆ ಏನ್ ಹೇಳ್ತಿದ್ರು ಅಂದ್ರೆ, ನೋಡಿ ಸರ್ ಈ ಗಿಡ ಹಾಕಿದ್ರೆ ಹದಿನೈದು ವರ್ಷ ಆದ್ಮೇಲೆ ಕಟಾವ್ ಮಾಡ್ಬೋದು ಸರ್, ಇದಕ್ಕೆ ಇಷ್ಟು ಲಕ್ಷ ಇದೆ ಸರ್, ಇದಕ್ಕೆ ಇಷ್ಟು ಲಕ್ಷ ಇದೆ ಅಂದ್ರು ಅಂತ ಹೇಳ್ತಾ ಇದ್ರು.
ಇಷ್ಟು ಕೋಟಿ ಇದೆ ಅಂತ.
ನನಗೆ ಇದು ಹೇಳ್ತಾರೇನೋ ಇವ್ರು ಅಂತ ಅಂದ್ಕೊಂಡೆ, ನನಗೆ ಆನಂದ ಆಯ್ತು. ಸರ್ ಏನ್ ಹೇಳಿದ್ದು ಅದನ್ನ ಪಾಯಿಂಟೇ ಬಿಟ್ರು, ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ, ಸಂತೋಷ ಸಂತೋಷ ಇರುತ್ತೆ ಅಂತಂದ್ರು. ಮತ್ತು ಎಲ್ಲ ಜೀವರಾಶಿಗಳಿಗೂ ಕೂಡ ಇಲ್ಲಿ ಅವಕಾಶ ಇರುತ್ತೆ.
ಅಲ್ಲ, ಇದನ್ನಲ್ಲಿ ಮುಖ್ಯವಾಗಿ ಅರಣ್ಯ ಕೃಷಿ ಮಾಡೋದ್ರಿಂದ ಜೀವನದಲ್ಲಿ ನಾವು ಏನು ಪಡ್ಕೊಬೇಕು ಅಂತ ಅನ್ಕೊಂಡಿರ್ತೀವಿ, ಅದು ಗೊತ್ತಿಲ್ಲದೇನೆ ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿರುತ್ತೆ.
ಹಾ
ಆ ಸುಖ, ಆ ಆನಂದ, ಆ ಒಂದಿದು, ಸಮಾಜಕ್ಕೆ ನಾನು ಕೆಟ್ಟದ್ದು ಮಾಡಿಲ್ಲ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾನು ಚೆನ್ನಾಗಿದ್ದೀನಿ.
ಹ್ಮ್ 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 ಹ್ಮ್
ಯಾರೂ ಸಾವಿರಾರು ವರ್ಷ ಬದುಕಲ್ಲ, ಅವನಿಗೆ ಅನ್ನದ ಋಣ ಮುಗಿದ್ಮೇಲೆ ತಂತಾನೇ ಹೋಗ್ತಾ ಇರ್ತಾನೆ.
ಹ್ಮ್ ಹೋಗ್ಬೇಕು. <laughs> ಹೌದು.
ಅದು ಏನಂದ್ರೆ ಅವನು ಇರೋಷ್ಟು ದಿವಸ ಪರಿಸರಕ್ಕೆ ಈಗ ಒಂದು ನಾವು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾದ್ದು ಏನಂದರೆ, ಈ ಸಮಾಜ ನನಗೇನು ಕೊಟ್ಟಿದೆ ಅಂತ ಕೇಳೋದಕ್ಕಿಂತ ಈ ಸಮಾಜಕ್ಕೆ ನಾನೇನು ಕೊಡುಗೆ ಕೊಟ್ಟಿದ್ದೀನಿ ಅದು ಮುಖ್ಯ.
ಹ್ಮ್ ಹ್ಮ್ ಸತ್ಯ.
ಮನುಷ್ಯ ಎಷ್ಟು ಕೋಟಿಗೆ ಬದುಕದ ಅಂತಲ್ಲ, ಅವನು ಹೆಂಗೆ ಬದುಕದ ಅದು ಇಂಪಾರ್ಟೆಂಟ್.
ಹ್ಮ್ ಹೌದು.
ನನ್ನ ಕೊಡುಗೆ ಏನು ಸಮಾಜಕ್ಕೆ, ನಾನೇನು ಒಂದು ಒಂದು ಲಾರಿ ಲೋಡ್ ಸೀಮೆ ಗೊಬ್ಬರ ತಂದು ಹಾಕ್ಬಿಟ್ಟು ಒಂದು ಒಂದು ಕೋಟಿ ರೂಪಾಯಿ ಸಂಪಾದನೆ ಮಾಡಿಬಿಟ್ಟೆ, ಅದು ಸಾಧನೆ ಅಲ್ಲ.
ಹ್ಮ್ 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 ಅಲ್ಲ, ಕರೆಕ್ಟ್ ಕರೆಕ್ಟ್.
ಅದು
ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ಗಿಡಗಳನ್ನ ತಂದು ಹಾಕೋಬೇಕು ಅನ್ನೋ ಆಸಕ್ತಿ ಇದ್ರೆ ಈಗ ಮೇ ತಿಂಗಳು ಬಹಳ ಸೂಟಬಲ್ ಟೈಮ್. ಈಗ ಮಳೆ ಶುರುವಾಗಿದೆ ಮತ್ತು ನಿಮ್ಮ ತಾಲೂಕಿನ ಪ್ರಾದೇಶಿಕ ಅರಣ್ಯ ಇಲಾಖೆಗೆ ಹೋಗಿ ಅಲ್ಲಿ ಆರ್ ಎಫ್ ಒ ಇರ್ತಾರೆ, ಅವ್ರಿಗೊಂದು ಅರ್ಜಿಯನ್ನ ಕೊಡಿ. ಆ ಅರ್ಜಿ ಕೊಡಬೇಕಾದ್ರೆ ಅವ್ರ ಹತ್ರ ಒಂದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯ ಅರ್ಜಿ ಇದೆ, ನಿಮ್ಮ ಹೆಸರಲ್ಲಿರುವಂಥ ಒಂದು ಪಾಣಿ ಅಥವಾ ನಿಮ್ಮ ತಂದೆ ತಾಯಿ ಹೆಸರಿದ್ರು ಕೂಡ ನೀವು ಬಳಸ್ಬೋದು. ತಗೊಂಡೋಗಿ ಪಾಣಿ ಜೊತೆಯಲ್ಲಿ ನಿಮ್ಮದು ಒಂದು Aadhaar card, bank passbook xerox ಮತ್ತು ಒಂದು ಫೋಟೋ, ಇಷ್ಟು ದಾಖಲಾತಿಯನ್ನು ತೆಗೆದುಕೊಂಡು ಹೋದ್ರೆ ನಿಮ್ಗೆ ಗೊತ್ತಿರುವಾದ ನರ್ಸರಿ ಯಾವುದಿದೆ, ಅಲ್ಲಿ ಯಾವ ಗಿಡಗಳನ್ನ ಬೆಳೆದಿದ್ದಾರೆ ಅಂತ ಮಾಹಿತಿ ಕೊಡ್ತಾರೆ. ನಿಮಗೆ ಮಹಾಗನಿ ಬೇಕಾ, ತೇಗ, ರಕ್ತಚಂದನ, ಶ್ರೀಗಂಧ, ಹೀಗೆ ಹಲವಾರು ವೆರೈಟಿ, ಜಮ್ನೇರಳೆ, ಹಲವಾರು ರೀತಿಯಾದಂಥ ಗಿಡಗಳನ್ನು ಅವರು ಹೇಳ್ತಾರೆ. ಒಂದೊಂದು ಅದು ಗಿಡಗಳಿಗೆ ಒಂದು ಸಣ್ಣ ಮಟ್ಟದ ಹಣ ನೀವು ಪೇ ಮಾಡಬೇಕಾಗತ್ತೆ. ಆರು ರೂಪಾಯಿ ಅಥವಾ ಮೂರು ರೂಪಾಯಿ ಇರುತ್ತೆ. ಅದರ ಸೈಜ್ನ ಆಧಾರದ ಮೇಲೆ ನಿಮ್ಗೆ ಅಮೌಂಟ್ನ ಫಿಕ್ಸ್ ಮಾಡಿಕೊಡ್ತಾರೆ. ಅದನ್ನು ನೀವು ಪೇ ಮಾಡಿ ಗಿಡ ತಗೊಂಡ್ರೆ ಮೊದಲ ವರ್ಷ ನಿಮ್ಮ ಗಿಡವನ್ನು ತೆಗೆದುಕೊಂಡೋಗಿ ನೆಟ್ಟರೆ ಮೊದಲ ವರ್ಷ ಅವರು ಬಂದು ಭೇಟಿ ಮಾಡಿ ಬದುಕುಳಿದ ಒಂದು ಗಿಡಕ್ಕೆ ಮೂವತ್ತೈದು ರೂಪಾಯಿ ಕೊಡ್ತಾರೆ. ನೆಕ್ಸ್ಟ್ ವರ್ಷ ನಲವತ್ತು ರೂಪಾಯಿ ಕೊಡ್ತಾರೆ. ಮೂರನೇ ವರ್ಷ ಐವತ್ತು ರೂಪಾಯಿ. ಟೋಟಲ್ ಮೂರು ವರ್ಷ ಸೇರಿ ನೂರ ಇಪ್ಪತ್ತೈದು ರೂಪಾಯಿ ಹಣವನ್ನು ನಿಮ್ಮ ಖಾತೆಗೆ ನೇರವಾಗಿ ಸರ್ಕಾರ ಜಮೆ ಮಾಡುತ್ತೆ. ನೋಡಿ, ಇದರಿಂದ ಗಿಡ ನಿಮ್ಮ ಜಮೀನಲ್ಲಿ ನೀವು ಗಿಡ ಹಾಕೊಳ್ಳೋದಕ್ಕೂ ಸರ್ಕಾರದಿಂದ ಹಣ ಬರುತ್ತೆ, ಜೊತೆಯಲ್ಲೇ ಪರಿಸರಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ದಂಗಾಗತ್ತೆ. ಕನಿಷ್ಠ ಹದಿನೈದು ವರ್ಷದ ನಂತರ ಮರಗಳ ಕಟಾವಿನಿಂದಾಗಿ ನಿಮಗೆ ಒಂದಷ್ಟು ಹಣ ಸಂಪಾದನೆ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ. ಮತ್ತು ಅದಕ್ಕೆಲ್ಲದಕ್ಕಿಂತ ಹೆಚ್ಚು ನಿಮ್ಮ ಜಮೀನಿಗೆ ಒಂದು ಒಳ್ಳೆಯ ಪರಿಸರ ಚೆನ್ನಾಗಾಗಲಿಕ್ಕೆ, ಗೊಬ್ಬರ ಚೆನ್ನಾಗಾಗಲಿಕ್ಕೆ, ಭೂಮಿನ ಫಲವತ್ತತೆಯನ್ನು ಜಾಸ್ತಿ ಮಾಡಲಿಕ್ಕೂ ಕೂಡ ಈ ಯೋಜನೆ ನಿಮಗೆ ಅನುಕೂಲ ಆಗುತ್ತೆ. ಮೇ ತಿಂಗಳು ನಿಮ್ಗೆ ಅರ್ಜಿಯನ್ನು ಸ್ವೀಕರಿಸ್ತಾರೆ. ಮೇ ಎಂಡಲ್ಲಿ ಮೊದಲ ಮಳೆ ಎಲ್ಲಿ ಬೀಳುತ್ತೆ ಅಲ್ಲಿಂದ ನಿಮಗೆ ಗಿಡಗಳನ್ನ ವಿತರಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಮಾಹಿತಿಯನ್ನು ಹೆಚ್ಚು ವ್ಯಾಪಕವಾಗಿ ಶೇರ್ ಮಾಡಿ ಮತ್ತು ನೀವು ಕೂಡ ಯಾರು ಹೇಳ್ತೀವೋ ಬರೀ ನೋಡಿ ಸುಮ್ಮನೆ ಆಗೋದಲ್ಲ, ಕಡ್ಡಾಯವಾಗಿ ನಮ್ಮ ಜಮೀನುಗಳಲ್ಲಿ ಮಾಡಬೇಕು. ನಾನು ಕೂಡ ಇದನ್ನ ಸುಮ್ಮನೆ ನಿಮಗೆ ಕಥೆ ಹೇಳ್ತಾ ಇಲ್ಲ, ನಾನು ಕೂಡ ನನ್ನ ಜಮೀನಲ್ಲಿ ಹಾಕಿದ್ದೀನಿ. ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿ ಸಂದರ್ಭದಲ್ಲಿ ನಾನು ಕೂಡ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯ ಫಲಾನುಭವಿಯಾಗಿದ್ದೀನಿ. ಎಂಬತ್ತು ಮಹಾಗನಿ, ಅರವತ್ತೈದು ತೇಗ, ನೂರಿಪ್ಪತ್ತು ರ ಹೆಬ್ಬೇವು ಮತ್ತು ಇಪ್ಪತ್ತು ರಕ್ತಚಂದನ, ಹೀಗೆ ಹಲವಾರು ಗಿಡಗಳನ್ನು ನಾನು ನೆಟ್ಟಿದ್ದೀನಿ. ತುಂಬ ದೊಡ್ಡ ಮರಗಳಾಗಿ ಇವತ್ತು ಬೆಳವಣಿಗೆ ಆಗಿದ್ದಾವೆ. ನೀವು ಕೂಡ ಇದು ಮಾಡ್ತೀರಿ ಅಂತ ಅಂದ್ಕೊಂಡು ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಹಾಗೆ ಈ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ನೀನು.